ಓಕೆ, ಇದ್ರ ಬಗ್ಗೆ ವಿಶ್ಲೇಷಣೆ ಮಾಡ್ತಾರೆ ನಮ್ಮ ಸೀನಿಯರ್ ರಿಪೋರ್ಟರ್ ದತ್ತರಾಜ್. ಈಗ ನ್ಯೂಸ್ ಡೆಸ್ಕ್ ಅಲ್ಲಿ ಲೈವ್ ಅಲ್ಲಿ ಕನೆಕ್ಟ್ ಆಗ್ತಾ ಇರ್ತಕ್ಕಂಥದ್ದು. ಓಕೆ ದತ್ತರಾಜ್, ನಾವು ಗಮನಿಸ್ತಾ ಇದ್ದೀವಿ ಒಂದು ಕಡೆ ಈ ಯೂಟ್ಯೂಬರ್ಗಳ ಸಮರ, ಒಬ್ರಿಗೊಬ್ರು ನೀನ್ ತಿಂದೆ ನಾನ್ ತಿಂದೆ, ಇಲ್ಲ ನಾನ್ ತಿಂದಿಲ್ಲ ನೀನ್ ತಿಂದೆ ಅಂತ. ಸೊ ಈ ಸಮರದಲ್ಲಿ ಯಾರು ಗೆಲ್ತಾರೆ ಅನ್ನುವ ಪ್ರಶ್ನೆಗಿಂತ ಮುಖ್ಯವಾಗಿ I T E D ಅಧಿಕಾರಿಗಳು ಏನ್ ಕೆದಕ್ತಾರೆ ಅನ್ನೋದೇ ಇರ್ತಕ್ಕಂಥ ಪ್ರಶ್ನೆ ಅಂತ ದತ್ತರಾಜು, ಗೋ ಹೆಡ್, ಇದನ್ನ ಯಾವ ರೀತಿಗೆ ವಿಶ್ಲೇಷಣೆ ಮಾಡ್ಬೋದು?
ಶಿವು, ಧರ್ಮ ಸಂಕಟದಲ್ಲಿ ಯಾರ್ಯಾರು ತಮ್ಮ ಜೇಬನ್ನು ತುಂಬಿಸ್ಕೊಂಡಿದ್ದಾರೋ ಆ ಜೇಬಿನಗೆ ಕತ್ತರಿ ಹಾಕುವಂತಹ ಕೆಲಸವನ್ನು ಇ ಡಿ ಮತ್ತು I T ಅಧಿಕಾರಿಗಳು ಮಾಡೋದಕ್ಕೆ ಮುಂದಾಗಿದ್ದಾರೆ. ಇತ್ತೀಚೆಗೆ ಚಂದ್ರು ಚಂದ ಏನು ಚಂದನ್ ಗೌಡ ಹಾಗೆ ಸುಹಾಸ್ ಎಂಬ ಯೂಟ್ಯೂಬರ್ಸ್ಗಳು ಇಬ್ಬರು ಕೂಡ ಕಚ್ಚಾಡುವಂತಹ ಕೆಲಸವನ್ನು ಮಾಡಿದರು. ಈ ಸೌಜನ್ಯ ವಿಚಾರ ಇರ್ಬೋದು, ಧರ್ಮಸ್ಥಳದಲ್ಲಿ ಅಸ್ಥಿ ಸಿಕ್ಕಿ ಅಸ್ಥಿ ಪಂಜರ ಸಿಕ್ಕಿರ್ತಕ್ಕಂಥ ವಿಚಾರ ಇರ್ಬೋದು, ಈ ಎಲ್ಲ ವಿಚಾರಕ್ಕೂ ಕೂಡ ಗಲಾಟೆಯನ್ನು ಮಾಡ್ಕೊಂಡು ನೀವಿಷ್ಟು ಅಮೌಂಟ್ಗಳನ್ನ ತಗೊಂಡ್ರಿ, ಇಂಥ ಬಟ್ಟೆ ಅಂಗಡಿ ಇಟ್ಕೊಂಡ್ರಿ, ಐವತ್ತು ಲಕ್ಷದಷ್ಟು ಅಮೌಂಟು ಈ ಹಿಂದೆ ಎರಡು ವರ್ಷದಿಂದ ಏನೂ ಇರಲಿಲ್ಲ, ಈಗ ಎರಡು ವರ್ಷದ ನಂತರದಲ್ಲಿ ಐವತ್ತು ಲಕ್ಷ ಬಂತು ಅಂದರೆ ಹೆಂಗೆ, ಅದು ಇದು ಅಂತ ಹೇಳಿ ಬಾಯಿ ಹರಿಬಿಡುವಂತಹ ಕೆಲಸವನ್ನು ಮಾಡ್ಕೊಂಡು ಅವರವರ ಯಾರ್ಯಾರು ಸಬ್ಸ್ಕ್ರೈಬರ್ ಇದ್ದಾರೆ ಅವ್ರನ್ನ ಜಾಸ್ತಿ ಮಾಡ್ಕೊಳ್ಳುವಂತಹ ನಿಟ್ಟಿನಲ್ಲಿ ಇವರೆಲ್ಲ ಫೈಟ್ ಮಾಡ್ಕೊಂಡು ಅವ್ರವ್ರ ನಡುವೆನೇ ಒಂದು ಒಪ್ಪಂದಗಳಿದ್ವೋ ಅಥವಾ ಇನ್ನೊಂದೇನಾಗಿದ್ವೋ ಗೊತ್ತಿಲ್ಲ. ಆದರೆ ಇಲ್ಲಿ ಕೆಲ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸೀರಿಯಸ್ ಆಗಿ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಏನಿದೆ, ಇಲ್ಲಿ ಯಾರ್ಯಾರಿಗೆ ಫಂಡಿಂಗ್ ಆಗಿದೆ, ಫಾರಿನ್ ಫಂಡ್ ಆಗಿದೆಯಾ ಅಥವಾ ಹುಂಡಿಯಿಂದ ಬಂದಿರತಕ್ಕಂಥ ಅಮೌಂಟ್ಗಳು ಫಂಡ್ ಆಗಿದೆಯಾ, ಇದೆಲ್ಲದನ್ನು ಕೂಡ ಹುಡುಕಾಟ ಮಾಡಿಸೋದಕ್ಕೆ ಶುರು ಮಾಡಿದ್ದಾರೆ. ಅದರಲ್ಲಿ ಆ ಸ್ಥಳಕ್ಕೆ ಹೋಗಿ ಅಲ್ಲಿ ವಿಡಿಯೋ ಮಾಡುವಂಥದ್ದು ಅಥವಾ ಯಾವುದೋ ಒಂದು ಪಕ್ಷದ ಪರವಾಗಿ ಅಥವಾ ಯಾವುದೋ ಒಂದು ವ್ಯಕ್ತಿಗಳ ಪರವಾಗಿ ಸ್ಟೋರಿಗಳನ್ನು ಮಾಡುವಂತಹ ಕೆಲಸವನ್ನು ಈ ಯೂಟ್ಯೂಬರ್ಸ್ಗಳು ಕೆಲವರು ಮಾಡ್ಕೊಂಡು ಬಂದಿದ್ದಾರೆ. ಆ ಸ್ಟೋರಿ ಮಾಡೋದಕ್ಕೆ ಎಷ್ಟು ಬಕ್ಷೀಸ್ ತಗೊಂಡಿದ್ರು, ಒಳಗಡೆ ಎಲ್ಲಿಂದ ಫಂಡ್ ಆಗಿತ್ತು, ಯಾವ ವಿದೇಶದಿಂದ ಏನಾದರೂ ದುಬೈಯಿಂದ ಬಂದಿರತಕ್ಕಂಥ ಹಣಗಳಿಂದ ವ್ಯವಹಾರಗಳನ್ನು ಮಾಡಿ ಅದನ್ನು ಯಾವ್ಯಾವ ಯೂಟ್ಯೂಬರ್ಗೆ ನೀಡುವಂತಹ ಕೆಲಸವನ್ನು ಮಾಡಿದ್ರೋ, ಅಥವಾ ಈ ಒಳಗಡೆ ಇರ್ತಕ್ಕಂತಹ ಕೆಲ ಪ್ರತಿಷ್ಠಿತ ವ್ಯಕ್ತಿಗಳು ಅಲ್ಲಿನ ಹುಂಡಿಯಿಂದ ಅಥವಾ ಬೇರೆ ಬೇರೆ ವಿಚಾರದಿಂದ ತೆಗೆದುಕೊಂಡಂತಹ ಅಮೌಂಟ್ಗಳನ್ನು ಯಾವ್ಯಾವ ವ್ಯಕ್ತಿಗಳಿಗೆ ಫಂಡಿಂಗ್ ಮಾಡಿ ಅಲ್ಲಿ ಅಮೌಂಟ್ಗಳನ್ನು ಅಥವಾ ಕೊಟ್ಟು ಅವರ ಪರವಾಗಿ ಸ್ಟೋರಿಗಳನ್ನು ಮಾಡಿಸ್ಕೊಳ್ಳುವಂತಹ ಕೆಲಸವನ್ನು ಮಾಡಿದ್ರು, ಅದ್ರ ಬಗ್ಗೆ ಸಂಪೂರ್ಣವಾದಂತಹ ವಿಚಾರಗಳನ್ನ ಕೆದಕುವಂತಹ ಕೆಲಸವನ್ನು ಎಸ್ ಐ ಟಿ ಮಾಡಿತ್ತು. ಅದೇ ರೀತಿಯಾಗಿ ಮಾಡ್ತಾ ಇದೆ. ಇನ್ನು ಉಳಿದಂತೆ ಇ ಡಿ ಮತ್ತು I T ಅಧಿಕಾರಿಗಳು I T ಅಧಿಕಾರಿಗಳು ಏನಕ್ಕೆ ಬರ್ತಾರೆ ಈ ಒಂದು ವಿಚಾರಕ್ಕೆ? ಎಲ್ಲೋ ಒಂದು ಸಾಗಣೆ ಆಗಿದೆ ಅಥವಾ ದುಡ್ಡು ಒಂದು ಕಡೆಯಿಂದ ಒಂದು ಕಡೆ ಹೋಗಿದೆ, ಒಬ್ಬ ವ್ಯಕ್ತಿಗಾದರೂ ಹಣ ಫಂಡ್ ಆಗಿರಬೇಕು, ಅದಾದ ಮೇಲೆ ಅದನ್ನು ಬೇರೆ ಬೇರೆ ವ್ಯಕ್ತಿಗಳಿಗೆ ಹಂಚುವಂಥ ಕೆಲಸಗಳು ಆಗಲೇಬೇಕಾಗಿರುತ್ತೆ. ಅದು ಬೇನಾಮಿ ವ್ಯಕ್ತಿ ಯಾರು, ಏನು ಎತ್ತ ಅನ್ನೋದ್ರ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿಯನ್ನು ಕಲೆ ಹಾಕುವಂತಹ ಕೆಲಸವನ್ನು ಇನ್ಕಮ್ ಟ್ಯಾಕ್ಸ್ ಆದಾಯ ತೆರಿಗೆ ಇಲಾಖೆಯ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಒಂದು ವೇಳೆ ಈ ಹವಾಲಾ ಅಮೌಂಟ್ಗಳು ಒಂದು ಕಡೆಯಿಂದ ಒಂದು ಕಡೆ ಹೋಗಿದೆ, ಯಾವ ಯೂಟ್ಯೂಬರ್ ಅಕೌಂಟ್ಗೆ ಹೋಗಿ ಬಿದ್ದಿದೆಯಾ, ಯೂಟ್ಯೂಬ್ನಲ್ಲಿ ಮಾಮೂಲಾಗಿ ಗೂಗಲ್ನಲ್ಲಿ ಎಷ್ಟು ಅಮೌಂಟ್ಗಳು ಬರ್ತಾವೋ, ಇವರು ಎಷ್ಟು ವಿಡಿಯೋಗಳು ಓಡಿದೆಯೋ ಆ ಅಮೌಂಟ್ ಬಿಟ್ಟು ಬೇನಾಮಿ ಅಮೌಂಟ್ ಏನಾದರೂ ಬಂದಿದ್ದೇ ಹೋದಾದರೆ ಅದ್ರ ಮೇಲೆ ಇನ್ವೆಸ್ಟಿಗೇಷನ್ ಮಾಡುವಂತಹ ಕೆಲಸವನ್ನು ಮಾಡ್ತಾರೆ. ಅದೇ ಎರಡು ಕೋಟಿ ಮೂರು ಕೋಟಿಯಷ್ಟು ಅಮೌಂಟ್ಗಳು ಎಲ್ಲಿಂದ ಒಂದು ಹರಿದು ಬಂದಿದೆ ಅಥವಾ ಬೇರೆ ಅಕೌಂಟಿಂದ, ಬೇರೆ ವಿದೇಶಿ ಅಕೌಂಟಿಂದ ಇಲ್ಲಿಗೆಲ್ಲಾದರೂ ಬಂದಿದ್ದೇ ಹೋದಾದರೆ ಅದರಲ್ಲಿ ಸಾಕಷ್ಟು ವ್ಯಕ್ತಿಗಳು ತಗಲಾಕೊಳ್ಳೋದು ಗ್ಯಾರಂಟಿ ಅಂತ ಕಾಣಿಸುತ್ತೆ. ಯೂಟ್ಯೂಬ್ ಅವ್ರಿಗೆ ಯಾರು ಕೊಟ್ಟರು ಮತ್ತು ಯೂಟ್ಯೂಬ್ ಅವರು ಯಾವ ರೀತಿಯಾಗಿ ಬಳಸ್ಕೊಂಡ್ರು, ಆ ಅಮೌಂಟ್ ಏನೋ ಸರಿಯಾದ ರೀತಿಯಲ್ಲಿ ತೆರಿಗೆಯನ್ನು ಕಟ್ಟಿದ್ರು ಅಥವಾ ಈ ರೀತಿಯಾದಂಥ ವ್ಯವಹಾರಗಳನ್ನು ಮಾಡ್ತಾ ಇದ್ದಾರಲ್ಲ, ಯಾವ ಒಂದು ಉದ್ದೇಶಕ್ಕೋಸ್ಕರ ಮಾಡಿದ್ದಾರೆ, ಇದೊಂದು ಇನ್ವೆಸ್ಟಿಗೇಷನ್ ಶುರುವಾಗುತ್ತೆ. ಮತ್ತು ಫೆಮಾ ಆ್ಯಕ್ಟ್ನಲ್ಲಿ ಇ ಡಿ ಅಧಿಕಾರಿಗಳು ಬಂದು ಇನ್ವೆಸ್ಟಿಗೇಷನ್ ಮಾಡುವಂತಹ ಕೆಲಸವನ್ನು ಮಾಡ್ತಾರೆ. ಒಟ್ಟಿನಲ್ಲಿ ಇಲ್ಲಿ ಹತ್ತರಿಂದ ಹನ್ನೆರಡು ಜನ ಯೂಟ್ಯೂಬರ್ಸ್ ಏನಿದ್ದಾರೆ ವ್ಯವಹಾರಕ್ಕೋಸ್ಕರ ಒಂದು ಸ್ಟೋರಿಯನ್ನು ಮಾಡುವಂತಹ ಕೆಲಸವನ್ನು ಮಾಡಿದ್ದಾರೆ ಅನ್ನೋ ಒಂದು ವಿಚಾರ ಈಗ ಬಂದಿದೆ. ಆ ಬೆಳಕಿಗೆ ಬಂದಂಥ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇ ಡಿ ಅಧಿಕಾರಿಗಳು, I T ಅಧಿಕಾರಿಗಳು ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಮಾಡಿದ್ದಾರೆ. ಮುಂದೆ ಯಾವ ರೀತಿಯಾಗಿ ಯಾರ್ಯಾರ ಕೈಗೆ ಕೋಳ ಬೀಳುತ್ತೆ ಅವರನ್ನು ಇ ಡಿ ಅಧಿಕಾರಿಗಳಿರ್ಬೋದು, I T ಅಧಿಕಾರಿಗಳಿರ್ಬೋದು, ಮತ್ತು ಅದೇ ರೀತಿಯಾಗಿ ಈ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಏನು ಎಸ್ ಐ ಟಿ ಏನಿದೆ ಅವರು ಕರೆಸಿ ವಿಚಾರಣೆ ಮಾಡುವಂತಹ ಕೆಲಸವನ್ನು ಅಚ್ಚುಕಟ್ಟಾಗಿ ಮಾಡ್ತಾರೆ. Shivu.
Okay Dattaraj, thank you ತಮ್ಮೆಲ್ಲ ಡೀಟೇಲ್ಸ್ಗಾಗಿ.